ನಮಸ್ಕಾರ. ಕಾಲಕ್ಕೆ ಸರಿಯಾಗಿ ನೀವು ಮಾಡರ್ನೈಸ್ ಆಗಿಬಿಟ್ರಿ, ಅದೇ ಥರನೇ ನಿಮ್ಮ ಅಡುಗೆ ಮನೆ ಕೂಡ ಮಾಡರ್ನೈಸ್ ಆಗಿಬಿಡ್ತು ಅಂತ ಹೇಳಿದ್ರೆ, ಹಿಂದೆ ಏನು ಕುತ್ಕೊಂಡು ಅಡುಗೆ ಮಾಡ್ತೀರೋ ನಿಮ್ಮ ಅಜ್ಜ ಅಜ್ಜಿ ಅಥವಾ ನಿಮ್ಮ ಹಳ್ಳಿ ಮನೆಯಲ್ಲಿ, ಈಗ ನಿಮ್ಮ ಅಡುಗೆ ಮನೆ ನಿಂತ್ಕೊಂಡು ಅಡುಗೆ ಮಾಡುವಂತಹ ಒಂದು ಇಟಾಲಿಯನ್ ಸ್ಟೈಲ್ ಅಥವಾ ವೆಸ್ಟರ್ನ್ ಸ್ಟೈಲಲ್ಲಿ ಇದೆ. ಆದರೆ ನಿಮ್ಮ ಅಡುಗೆ ಏನಾಗಿದೆ ಹೇಳಿ? ಆ, ಇನ್ನು ಹೇಳ್ಬೇಕಂತ ಹೇಳಿದ್ರೆ, ಈ ವೆಸ್ಟರ್ನ್ ಸ್ಟೈಲ್ ಏನು ಅಡುಗೆ ಮನೆ ಇದೆಯಲ್ಲ, ಅದು ಅಲ್ಲಿನ ಕ್ಯುಸಿನ್ಗಳಿಗೆ ಆಗ್ತದೆ. ಹೇಗಂತ ಹೇಳಿದ್ರೆ, ಒಂದು ಸ್ಯಾಂಡ್ವಿಚ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ, ಅಥವಾ ಒಂದು ಅವರಲ್ಲಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ಗಳು, ಉದಾಹರಣೆಗೆ ಅವರಲ್ಲಿರ್ತಕ್ಕಂಥ ಅವನ್ಗಳಾಗಿರಲಿ, ಅವರಲ್ಲಿರ್ತಕ್ಕಂಥ ಏನು ಕ್ವಾಲಿಟಿ ಎಲೆಕ್ಟ್ರಿಸಿಟಿ ಸಪ್ಲೈ, ಇವೆಲ್ಲ ಇರೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ಅವರಲ್ಲಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡೋದಿಲ್ಲ. ಆದರೆ ನಮ್ಮ ಅಡುಗೆ ಏನಾಗಿದೆ ಹೇಳಿ? ನಾವು ಅಡುಗೆ ಮನೆನ ಬದಲಾಯಿಸಿದ್ರು ನಮ್ಮ ಅಡುಗೆ ಹಾಗೇನೇ ಇದೆ. ಇವತ್ತು ಅದೇ ಚಿತ್ರಾನ್ನ ಇದೆ, ಅದೇ ಬಿಸಿಬೇಳೆ ಇದೆ, ಅದೇ ಉಪ್ಸಾರು ಇದೆ, ಅದೇ ಮುದ್ದೆ ಇದೆ, ಅದೇ ಆ, ರೊಟ್ಟಿ ಇದೆ, ಅದೇ ಕಡುಬು ಇದೆ, ಅದೇ ಉಪ್ಪಿಟ್ಟಿದೆ, ಅದೇ ಪಾಯಸ, ಎಲ್ಲವೂ ಹಾಗೆ ಇದೆ ಅಲ್ವಾ? ಆ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಆ, ಜಾಸ್ತಿ ಹೊತ್ತು ನಾವು ಅಡುಗೆ ಮಾಡ್ಬೇಕಾಗತ್ತೆ. ಇವತ್ತು ನಿಂತ್ಕೊಂಡು ಅಡುಗೆ ಮಾಡ್ಬೇಕಾಗತ್ತೆ. ಈಗ ಉದಾಹರಣೆಗೆ ಒಂದು ನೀವು ಉಪ್ಪಿಟ್ಟು ಮಾಡ್ಬೇಕಾದಾಗ ನೀವು ಆ, ಅವಾಗ ಅವಾಗ ಅದನ್ನ ತಿ- ತಿರುತ್ತಾ ಇಲ್ಲ ಅಂತ ಹೇಳಿದ್ರೆ ಕಲ ಹತ್ತತ್ತೆ, ಗಂಟು ಕಟ್ಟತ್ತೆ. ಪಾಯಸನಂತೂ ನೀವು ತ- ತಿರುಲಿಲ್ಲ ಅಂತ ಹೇಳಿದ್ರೆ ಅದು ಸೀದೋಗ್ಬಿಡತ್ತೆ ಅಲ್ವಾ? ಆ, ಹಾಗಾಗಿ ನಮ್ಮಲ್ಲಿ ಈ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ನಮ್ಮ ಅಡುಗೆ ಮಾಡೋರಲ್ಲಿ ಕಾಲು ಗಂಟು ನೋವು, ಬೆನ್ನು ನೋವೆಲ್ಲ ಬರ್ಲಿಕ್ಕೆ ಶುರುವಾಗಿದೆ. ಅದೇ ಹಿಂದೆ ಇದು ಆಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಕುತ್ಕೊಂಡು ಅಡುಗೆ ಮಾಡ್ತಾ ಇದ್ರು. ಕುತ್ಕೊಂಡು ಎಲ್ಲ ಕೆಲಸ ಮಾಡಿರೋದ್ರಿಂದ ಅವರಲ್ಲಿ ಆ ಕಂಫರ್ಟ್ ಇತ್ತು. ಯಾಕಂದ್ರೆ ಅಡುಗೆಗೆ ಅಷ್ಟು ಟೈಮ್ ಬೇಕಾಗ್ತಿತ್ತು, ಕುತ್ಕೊಂಡು ಮಾಡ್ತಾ ಇದ್ರು. ಆವಾಗ ಇದನ್ನೆಲ್ಲ ಯೋಚನೆ ಮಾಡಿದಾಗ ಒಬ್ಬ ಡಿಸೈನರ್ ಆಗಿ ನಾನು ಯೋಚನೆ ಮಾಡಿ, ನಾವ್ಯಾಕೆ ನಮ್ಮ ಆ, ಅಡುಗೆ ಮನೆಯನ್ನ ಹೊಸದಾಗಿ ಡಿಸೈನ್ ಮಾಡಬಾರ್ದು ಅಂತ. ಹಾಗೆ ಯೋಚನೆ ಮಾಡಿದಾಗ ನಾನು ಇದು ಈ ಈ ಈ ಕಿಚನ್ ಡಿಸೈನ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಟ್ರೆಡಿಷನಲ್ ಇಂಡಿಯನ್ ಕಿಚನ್ ಇರ್ತಕ್ಕಂಥ ಒಂದು ಕಂಫರ್ಟ್, ಕುತ್ಕೊಂಡು ಅಡುಗೆ ಮಾಡುವಂಥ ಕಂಫರ್ಟು, ಹಾಗೇನೆ ಈ ಮಾಡರ್ನ್ ಅಥವಾ ವೆಸ್ಟರ್ನ್ ಕಿಚನ್ ಅಲ್ಲಿ ಒಂದು ಅತ್ಯದ್ಭುತ ಆ, ಲಾಭ ಏನ್ ಗೊತ್ತಾ? ಅದು ಮೊಬಿಲಿಟಿ ಅಂತ ಹೇಳಿದ್ರೆ, ನಿಮ್ಗೆ ಟ್ರೆಡಿಷನಲ್ ಸಿಸ್ಟಮ್ ಅಲ್ಲಿ ನೀವು ಕುತ್ಕೊಂಡು ಅಡುಗೆ ಮಾಡ್ತೀರಿ, ಎಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇ ನೀವು ನಿಂತ್ಕೊಂಡು ಅಡುಗೆ ಮಾಡ್ಬೇಕಾದ್ರೆ ಎಲ್ಲಾ ಕಡೆ ಓಡಾಡ್ಬೋದು, ಸಿಂಕ್ ಹೋಗ್ಬೋದು, ಪ್ಯಾಂಟ್ರಿಗೆ ಹೋಗ್ಬೋದು, ಪಾತ್ರೆ ತೊಳೆದೆ ಇಟ್ಕೋಬೋದು, ಎಲ್ಲದೂ ಮಾಡ್ಬೋದು. ಹಾಗಿದ್ದಾಗ ಅವೆರಡನ್ನ ಜಾಯಿನ್ ಮಾಡಿ ಒಂದು ಮಾಡಿದಾಗ ಹೇಗೆ ಅಂತ ಯೋಚನೆ ಮಾಡಿದಾಗ ಇದನ್ನ ಮಾಡಿರೋದು. ಇಲ್ಲಿ ನಾನು ಕುತ್ಕೊಂಡು ಅಡುಗೆ ಮಾಡೋ ಸಿಸ್ಟಮ್ನ ಕೊಟ್ಟಿದ್ದೀನಿ, ಬಟ್ ಮೊಬಿಲಿಟಿ ಕೊಟ್ಟಿದ್ದೀನಿ ಅದಕ್ಕೆ. ಮೊಬಿಲಿಟಿ ಹೇಗಂತ ಹೇಳಿದ್ರೆ, ನೀವು ಕುತ್ಕೊಂಡು ಅಡುಗೆ ಮಾಡೋ ಸ್ಟೂಲ್ಗೆ ಅದಕ್ಕೊಂದು ಆ, ಏನು ಚಕ್ರ ಇದೆ, ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗ್ತದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಎರಡನೇದು, ನಿಮ್ಮ ಪ್ರತಿ ಆ, ಏನು ರ್ಯಾಕ್ಗಳಿದಾವಲ್ಲ, ಅದಕ್ಕೂ ಕೂಡ ಮೊಬಿಲಿಟಿ ಅಂತ ಹೇಳಿದ್ರೆ ಅಲ್ಲಿ ಕೆಳಗಡೆ ವೀಲ್ಗಳಿದಾವೆ, ನೀವು ಎಳ್ಕೊಂಡು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಕಿಚನ್ ಸಿಂಕ್ ಕೂಡ ಅದೇ ಹೈಟ್ ಅಲ್ಲಿ ಇದೆ, ನೀವು ಅಲ್ಲಿ ಕೂಡ ತೊಳಿಬೋದು. ಆ, ನೀವು ಮಾಡುವಂತ ಕೌಂಟರು, ಈವನ್ ಸ್ಟವ್ ಕೂಡ ಇದೆಯಲ್ಲ, ಸ್ಟವ್ ಕೂಡ ನಾನು ಹೀಗಿದೆ, ಆ, ನನ್ನ ಹೈಟ್ಗೆ ಕೊಟ್ಟಿರ್ತೇನೆ ಹೀಗೆ. ಹೀಗೆ ಇರೋದ್ರಿಂದ ಪ್ರತಿಯೊಂದು ನಿಮ್ಮ ಅರೌಂಡ್ ಅಲ್ಲಿ ಇರ್ತಕ್ಕಂಥ, ಈಗ ಒಬ್ಬ ಮೆಕ್ಯಾನಿಕ್ ಮಾಡ್ಬೇಕಾ, ಕೆಲಸ ಮಾಡ್ಬೇಕಾದ್ರೆ ಅಥವಾ ಲ್ಯಾಬ್ ಇರ್ಬೇಕಾದ್ರೆ ಎಲ್ಲ ಎಕ್ವಿಪ್ಮೆಂಟ್ಸ್ ಇರ್ತದಲ್ಲ, ಹಾಗೆ ಈ ಯೋಚನೆ ಮಾಡ್ಬಿಟ್ಟು ನಾನು ಕಿಚನ್ ಡಿಸೈನ್ ಮಾಡಿರ್ತಕ್ಕಂಥದ್ದು. ನಿಮಗೂ ಕೂಡ ಇಂತಹ ಡಿಸೈನ್ ನಿಮ್ಮಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಿದ್ರೆ ನನಗೊಂದು ಮೆಸೇಜ್ ಮಾಡಿ ಅಥವಾ ನಂಗೆ ವಾಟ್ಸಪ್ ಮಾಡಿ. ಖಂಡಿತ ನಿಮ್ಮ ಅಡುಗೆ ಮನೆಯನ್ನ ಇನ್ನಷ್ಟು ಎರ್ಗೊನಾಮಿಕ್ ಆಗಿ ಮಾಡುವ. ಆ, ಧನ್ಯ.